ನೋಡತ್ ನೋಡಿ, ಒಂದಾಗ್ತು. ಓ, ನಾಲ್ಕು,
ನಾಲ್ಕೈದು ತಿಂದಿದೆ ಅಲ್ವಾ?
ಐದು, ಆರು, ಏಳು,
ಇದು ಎಷ್ಟು ದಿನ ಇಲ್ಲಿಂದ?
ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಒಂಬತ್ತು, ಹತ್ತು,
ಹೋಯ್, ಇದೆಂತ
ಯಾವತ್ತು
ಎಂತ
ಗೊತ್ತಿಲ್ಲ. ಹೌದಲ್ಲ, ದೊಡ್ಡದಲ್ಲ.
ಹೌದು, ತಗೊಂಬ. ಹೆಂಗೋಯ್ತು ಒಳಗೆ?
ಇಲ್ಲೆಲ್ಲ ಮೇಲ್ಗಡೆಯಿಂದ ಹೋಗಿದೆ ಅಂತ ಇಲ್ಲಿಂದ.
ಹೆಂಗಂತ ಗೊತ್ತಿಲ್ಲ. ಈ ದೊಡ್ಡ ಜಾಲರಿ ಇದೆಯಲ್ಲ ಮೇಲೆ, ಅದ್ರಲ್ಲಿ
ಇಲ್ಲಿಂದ ದೊಡ್ಡ ಜಾಲರಿ ಎಲ್ಲ ಇದರಲ್ಲಿ ಇಲ್ಲಿ.
ಹಾಂ, ಮೊಟ್ಟೆ ತಿಂದಿದ್ಯಾ?
ಹಾ, ತಿಂದಿದ್ದು.
ಹಾಂ ಹಾಂ, ಇಲ್ಲಿ ಹೋಗಿದೆ, ಹೊಟ್ಟೆಗೆ ಬರೋದು.
ಅದಕ್ಕೆ ಮೊಟ್ಟೆ ತಿಂದಿದ್ಯಾ ಅಲ್ಲ?
ಹಾ, ತಿಂದೆ ಸುಮಾರು.
ಹಾಂ, ಇಲ್ಲಿಂದ ಹೋಗಿದೆ, ಇಲ್ಲಿ ಹೋಗಿದೆ. ಹಾಂ,
ಹ್ಞೂ, ಕೋಳಿ ಎರಡು ಕೂತಿದ್ದು ಕಾವಲ್ಲಿ, ಒಂದೇ ಸರಿ ಹಾರ್ದುವಾ
ಹ್ಞೂ, ಎಲ್ಲ ವಾಪಸ್ ಹಾಕತ್ತೆ ಈಗ.
ಹಾಕುತ್ತಾ?
ಹೌದು, ಅದು ಹಂಗೇನೆ. ಅದು ಈಗ ನಾವು ಹಿಡಿತೀವಿ ಅಂತ ಗೊತ್ತಾಗುತ್ತೆ ಅದಕ್ಕೆ. ಅದು ಗೊತ್ತಾಯ್ತು, ಗೊತ್ತಾಗುತ್ತೆ ಅದಕ್ಕೆ.
ಹೊಟ್ಟೆ ವಾಪಸ್ ಹಾಕ್ತಾನೆ.
ಅದು ತಿಂದಾಗ ಅದಕ್ಕೆ ಹಾವುಗಳನ್ನು ಹಿಡಿಬಾರ್ದು. ಅದು ಎಷ್ಟೋ ದಿನ ಆಗಿರುತ್ತೆ ಫುಡ್ ತಿಂದೆ.
ಹ್ಞೂ,
ಅದಕ್ಕೆ ನೋಡಿ, ಅದು ಈಗ ತಿಂದಿದ್ದೆಲ್ಲ ಹೊರಗೆ ಹಾಕಿ ಈಗ ಹೋಗಕ್ಕೆ ನೋಡತ್ ನೋಡಿ, ಒಂದಾಗ್ತು. ಓ, ನಾಲ್ಕು,
ನಾಲ್ಕೈದು ತಿಂದಿದೆ ಅಲ್ವಾ?
ಐದು, ಆರು, ಏಳು,
ಇದು ಎಷ್ಟು ದಿನ ಇಲ್ಲಿಂದ?
ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಒಂಬತ್ತು, ಹತ್ತು,
ಹೋಯ್, ಇದೆಂತ?
ಯಾವತ್ತು ಎಲ್ಲಿಟ್ಟಿದ್ಯಾ ಅದು?
ಹಾಂ, ಕಾವಲ್ಲೇ ಇತ್ತು.
ಎಲ್ಲಿತ್ತದು?
ಅದು ಯಾಕೆ ಹೇಳಿ ಹೊರಗಡೆ ಹಾಕಿದ್ದೀಗ?
ಓಡೋಕ್ಕೆ.
ಅದೀಗ ವಾಪ್ ಹೊರಗೆ ಹೋಗ್ಬೇಕಲ್ಲ, ಅದು ತಿಂದಿದ್ರೆ ಅದು ಅಲ್ಲಿ ಸಿಕ್ಕೊಂಬೀಳುತ್ತೆ, ಅದಕ್ಕೆ ಹೊರಗೆ ಹಾಕಿದ್ದು ಅದು. ಹಾಂ, ಎಷ್ಟು ಜೋರಿದೆ ನೋಡಿ ಅದು.
ಹೊಟ್ಟೆ
ಹಾಂ ಹಾಂ, ತಗೋ.
ಹೊಟ್ಟೆ ದಪ್ಪ ಕರ್ಕೊಂಡಿದ್ದು ಮಾತ್ರ. ಅದು ಕಾವಲ್ಲಿ ಹೆಟೆ ಒಂದು ಸರಿ ಎರಡು ಹೆಟೆ ಕೆಳಗೆ ಹಾರಿಬಿಟ್ವಾ.
ಹ್ಞೂ, ಓ, ಈ ಕಡೆ ಕೂಡ ಬಂತಲ್ಲ,
ಅಲ್ಲೆಲ್ಲ ಹೊರಗೆ ಹೋಗಕ್ಕೆ ದಾರಿ ಇದೆ.
ದಾರಿ ನೋಡಿ ನೋಡಿ ಹೋಗಿ ಕೇಳಿದ್ರೆ ಇವಾಗ.
ಸೌದಿ ಒಳಗೆ ನುಗ್ಗಿಬಿಟ್ಟಾತು, ಸೌದಿ ಒಳಗೆ ನುಗ್ಗಿಬಿಟ್ಟಾತು ಅಲ್ಲ ತಾನೆ?
ನಾವು ಹಂಗೆ ನಿಂತ್ಕೊಂಡು ಕಾಯ್ತಾನೇ ಇದ್ದಿದ್ದು.
ಈ ಕಡೆ ಹೋಗ, ಈ ಕಡೆ.
ಹಿಂಗೆ ಸಿಕ್ಕಲ್ಲ ಮತ್ತೆ ಗೂಡೊಳಗೆ.
ಹೌದು.
ಸೌದಿಗೆ ಹೋಗ್ಬಿಟ್ಟಾತು.
ಆಪೋಸಿಟ್ ಬಾ, ಅವರು ಬರಬೇಕೆಲ್ಲ.
ಬುಸು ಬಿಡ್ತದೆ ಮಾರೆ.
ಭಾರಿ ಕಾಳು ನಾವು,
ಫುಲ್ ಅಲ್ಲಿ ಹಿಂಗೆ ಬಾ.
ಭಾರಿ ಕಾಳು ನಾವು ಅಂದ್ರೆ ಒಂದು ಹಾವು ಕಳ್ಳ ಅದು.
ಹೆಂಗಿದೆ ನೋಡಿ. ಹಾಂ
ಭಾರಿ ಕಾಳು ನಾವು ಅಂದ್ರೆ
ಹೌದು, ಚೂರು ಹತ್ರ
ಒಳ್ಳೆ ಒಳಗೆ ಬರೋದಿಲ್ಲ ಅದು.
ಹತ್ರ ಫುಲ್ ಕವರ್ ಮಾಡಿ.
ಇದು ಚೆಂದ ಬರ್ತದೆ, ಕಪ್ಪು ಹಾವು ಇದ್ದಂಗೆ ಅದು.
ಪಕ್ಕದೊಂದು ಫೋಟೋ ಕ್ಲಿಕ್ ಮಾಡು ಹಾಗೆ. ಫೋಟೋ ಕ್ಲಿಕ್ ಆಯ್ತಾ? ಬರ ಹತ್ರ ಹತ್ರ
ಎಲ್ಲ ಗೂಡೊಳಗೆ ಕೈ ಹಾಕಿ ಹಾಕಿ
ಇಲ್ಲ, ನಾವೊಂದು ಬಾರಿ
ಹತ್ರ ಬಾ,
ಅಲ್ಲೆಲ್ಲ
ಜಾಗ್ರತೆ ನಾವು.
ಹತ್ರ ಬಾ, ನಾ ಹಿಡಿತೀನಿ.
ಬೇರೆ ಟೈಮಲ್ಲಿ ಅಲ್ಲ, ಬಿಸಿಲು ಬಂದರೆ ಮಳೆಗಾಲದಲ್ಲೆಲ್ಲ ಮಳೆಗಾಲದೆಲ್ಲ ಗೊತ್ತೇ ಆಗೋದಿಲ್ಲ ಅವು.
ಬಹುಶಃ ನಿನ್ನೆ ತಿಂದಿರಲ್ಲ ಅಂತ ಕಾಣುತ್ತೆ, ನಿನ್ನೆ ಇವತ್ತು.
ಬಾ ಬರ.
ಅದಕ್ಕೆ ಎರಡು ಹೆಡೆ ಕೆಳಗೆ ಹಾಕಿ ಶುರು ಮಾಡಿದ್ದೆ. ನಾನು ಹೇಳಿ ಅದನ್ನು ಬಂದ್ಬಿಟ್ಟು ಬಂದೆ.
ಎಷ್ಟು ಜೋರಿದೆ ಗೊತ್ತಾ ಇದು? ಗಂಡಾವಿದು.
ಅಲ್ಲ, ಭಾರಿ ಶಾರ್ಪ್ ಅದಲ್ಲ.
ಹಾಂ, ಒಳ್ಳೆ ಜೋರಿದೆ. ಹತ್ತ ಏ ನೀನು ವೀಡಿಯೋ ನೋಡ್ಕೊಬ, ನೀನು ನಾವು ಯಾಕೆ ನೋಡ್ತೀಯ? ವೀಡಿಯೋ ಸ್ಟ್ರೈಟ್ ಇಟ್ಕೊ ಮೊಬೈಲ್,
ಹತ್ತಿರಕ್ಕಾಗಿ.
ಮೊಬೈಲ್ ಸ್ಟ್ರೈಟ್ ಇಟ್ಕೊ. ನೀನು ಯಾಕೆ ಹಂಗೆ ಮಾಡ್ತೀಯ? ಹಂಗೆ ಮಾಡ್ತಿದ್ಯಾ?
ಹೆಂಗೆ ಮಾಡ್ತಿ?
ಏ ಹಂಗಲ್ಲ ಕಣ, ಅಡ್ಡ ಇಟ್ಕೊ. ನೀನು ಕನ್ನಡ ಬರಲ್ಲ. ಫುಲ್ ಕವರ್ ಮಾಡಿ ಎಲ್ಲ ಬರಬೇಕು.
ಹ್ಞೂ.
ಭಾರಿ ನಾಟಕ ಮಾಡುತ್ತೆ. ನಾಟಕ ಎಲ್ಲ ಜೋರಿದೆ ಅದು. ಹ್ಞೂ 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 ಹ್ಞೂ
ಹಾಂ ಹಾಂ, ಅಂತ ಇರ್ತದೆ ಅಷ್ಟೇ.
ಸರಿ ಮಾಡೋ ಬಿಡು, ಕುತ್ಕೋಬೇಕಾದ್ರೆ. ಎಂತ ಇವ್ರದ್ದು ಒಂದು ಹೆಸರು, ಇಲ್ಲಿ ಮನೆದು ಒಂದು ಹೆಸರು, ಎಂತ ಮನೆ ಹೆಸರು ಗುರುಗಳ ಇದು?
ಚಿಕ್ಕದಾಡಿ.
ಹಾಂ, ಚಿಕ್ಕದಾಳಿ ಅಂತನಾ?
ಚಿಕ್ಕದಾಡಿ. ಚಿಕ್ಕದಾಡಿ.
ಚಿಕ್ಕದಾಡಿನಾ?
ಹ್ಞೂ.
ಅಲ್ಲ, ಎಷ್ಟೇ ಗ್ರಾಮ ಅಲ್ಲ, ಮನೆಯವ್ರದ್ದು ಹೆಸರು ಎಂತ ಅಂತ?
ಎದ್ಸೆ ಗ್ರಾಮ.
ಸದಾನಂದ.
ಸದಾನಂದನ.
ಹಾಂ.
ಸುಧಾ ಸುಧಾನಂದ.
ಸುಧಾನಂದ.
ತೆಗಿ ತೆಗಿಯ ತೆಗಿಯ. ಸುಮ್ಮನೆ ಹತ್ರ ಬಂದದ್ದು.
ತಗೊಂಬ ತಗೊಂಬರ ಹತ್ರ.